ಅಲ್ಲಿ ನಮ್ಮ ಮನವಿಯನ್ನು ಸಹ ಕೊಡ್ತೀವಿ. ಆಮೇಲೆ ಅಲ್ಲಿ ಕೃಷ್ಣಾ ನದಿ, ನಮ್ಮ ಬದುಕಿನ ಜೀವನದಿಯಾದಂಥ ಕೃಷ್ಣಾ ನದಿಯ ಸತ್ಯಾಗ್ರಹ ನಡೆದಿದೆ ಸಂತ್ರಸ್ತರು. ಅದಕ್ಕೆ ತಾವು ದಯವಿಟ್ಟು ಎಲ್ಲರೂ ಇಲ್ಲಿ ಸೇರಿದವರು ಅಲ್ಲಿಗೆ ಬಂದು ಆ ಕಾರ್ಯಕ್ರಮದಲ್ಲಿ
ಸಮಾಜದ ಬಂಧುಗಳಿಗೆ ಒಂದು ತಲೆ ಬಡುವಂತ, ಕಾಲು ಮುರುವಂತ, ಬೇರೆ ಬೇರೆ ಗಾಯಗಳಾಗುವಂತ ಘಟನೆಗಳು ಎಲ್ಲರೂ ತಮ್ಮ ಗಮನಕ್ಕೆ ಬಂದಿರುವಂತದ್ದನ್ನು ನಾನು ನೋಡಿದ್ದೇನೆ. ಆದರೆ ಪೊಲೀಸರು
ಹೋಗಿ ತಿಳುವಳಿಕೆ ನೀಡಿ ಎಲ್ಲರನ್ನು ಕರೆದುಕೊಂಡು ಬಂದು ನಮ್ಮ ಪ್ರಜಾ ಪ್ರತಿನಿಧಿಗಳಿಗೆ ಅವರನ್ನು ಒತ್ತಾಯದಿಂದ ಇಲ್ಲಿ ತಂದು ಈ ಚಳ
ವೀರಶೈವ ಲಿಂಗಾಯತ ಪಂಚಮಸಾಲಿ ಹೋರಾಟಕ್ಕೆ
ಈ ಚಳವಳಿಯಲ್ಲಿ ಭಾಗವಹಿಸಿದಂತ ಎಲ್ಲ ಸಮಾಜ ಬಾಂಧವರಿಗೆ
ಸಮಾಜದ ಬಂಧುಗಳಿಗೆ ಒಂದು ತಲೆ ಬಡುವಂತ, ಕಾಲು ಮುರುವಂತ, ಬೇರೆ ಬೇರೆ ಗಾಯಗಳಾಗುವಂತ ಘಟನೆಗಳು ಎಲ್ಲರೂ ತಮ್ಮ ಗಮನಕ್ಕೆ ಬಂದಿರುವಂತದ್ದನ್ನು ನಾನು ನೋಡಿದ್ದೇನೆ. ಆದರೆ ಪೊಲೀಸರು ವೀರಶೈವ ಲಿಂಗಾಯತ ಪಂಚಮಸಾಲಿ ಹೋರಾಟಕ್ಕೆ ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಏನೇ ಬರಲಿ, ಏನೇ
ಹೋಗಿ ತಿಳುವಳಿಕೆ ನೀಡಿ ಎಲ್ಲರನ್ನು ಕರೆದುಕೊಂಡು ಬಂದು ನಮ್ಮ ಪ್ರಜಾ ಪ್ರತಿನಿಧಿಗಳಿಗೆ ಅವರನ್ನು ಒತ್ತಾಯದಿಂದ ಇಲ್ಲಿ ತಂದು ಈ ಚಳ
ಜೈ ಪಂಚಮಸಾಲಿ. ಟೂ ಎ ಬೇಕೇ ಬೇಕು, ಟೂ ಎ ಬೇಕೇ ಬೇಕು. ಹರ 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 ಹರ.
ವೀರಶೈವ ಲಿಂಗಾಯತ ಪಂಚಮಸಾಲಿ ಹೋರಾಟಕ್ಕೆ.
ಈ ಚಳವಳಿಯಲ್ಲಿ ಭಾಗವಹಿಸಿದಂತ ಎಲ್ಲ ಸಮಾಜ ಬಾಂಧವರಿಗೆ ವಂದನೆಗಳನ್ನು.